ನೀವು ಒದ್ರದು ಕೇಳೈತಿ, ಯಾಕೆ ಅವಸರ ಮಾಡ್ತೀರಿ? ನಾ ಮಾಡಾಕತ್ತಿದ್ದು ಪೂಜಾ ಅದಾರ ಗೊತ್ತೈತಿಲ್ರಿ ನಿಮ್ಗ?
ಗೊತ್ತೈತ್ರಿ ಪೂಜಾರಿ, ಗೊತ್ತೈತಿ. ನೀವ್ ಹೇಳೋದು ಎಲ್ಲ ನಂಗೆ ಗೊತ್ತೈತ್ರಿ. ಆದ್ರ ನಾ ನಿಮ್ಗೆ ಏನ್ ಹೇಳಿನಿ ಗೊತ್ತೈತೋ ಇಲ್ಲ?
ನೋಡ್ರಿ ಸಂಗಮೇಶ, ನಮಗ ತಲೆ ಐತಿ, ತಲ್ಯಾಗ ಮೆದಳೈತಿ, ಆ ಮೆದಳ್ನಾಗ ಬುದ್ಧಿ ತುಂಬಿ ತುಳ್ಕಾಕತೈತಿ. ಅಂದಾಗ ನೀವು ಹೇಳಿದ್ದು ನನಗ ನೆನಪಿಲ್ಲ ಅಂದ್ರ ಇದೇ ಯಾ ಮಾತ್ರಿ?
ಹಂಗಿದ್ರ ಅದೇನಂತ ಹೇಳಿ ನೋಡವು.
ಹ್ಮ್, ನೀವು ಹೇಳಿದ್ದು ನೀವು ಹೇಳಿದ್ದು ನನಗೆ ನೆನಪಿಲ್ರಿ ಸಂಗಮೇಶಣ್ಣ.
ಏನ್ರಿ ಅದ ರೀ ನಮ್ಮ ಅಣ್ಣನ ಮದ್ವಿ ವಿಷಯ ರೀ ಪೂಜಾರಿ.
ಓಹೋ, ಅದಾರಿ ಅದ ನಮಗ ಗೊತ್ತಿಲ್ಲನ್ರಿ. ಇವತ್ತು ನಿಮ್ಮ ಅಣ್ಣನ ಮದಿ ಮಾಡಬೇಕು, ಅದಕ್ಕಂತ ವಿಶೇಷ ಪೂಜೆ ಮಾಡಕತ್ತೀನಿ. ಅದನ್ನ ಹೆಂಗ ಮರಿತೀನ್ರಿ ನಾನು?
ಹಾ, ಹಂಗಿದ್ರ ಅದೇನಂತ ಹೇಳ್ರಿ ನೋಡಮ್ ನೀವೇ. ಅಲ್ರಿ ಹೇಳ್ರಿ.
ಅನ್ನೋದೇನೈತ್ರಿ, ಈಗ ತಯಾರದೀನಿ. ಮದುಮಗಳು ಬಂದ ಕೂಡಲೇ ತಾಳಿ ಕಟ್ಟಿ ಬಿಡ್ತೀನಿ. ಅಲ್ಲ ಅಲ್ಲ, ನಿಮ್ಮ ಅಣ್ಣನ ಕೈಯಿಂದ ತಾಳಿ ಕಟ್ಟಿಸಿ ಬಿಡ್ತೀನಿ. ಹೌದು, ಅವ್ರಿನ್ನೂ ಬರ್ಲಿಲ್ವಲ್ಲ, ಅವ್ರು ಎಲ್ಲದಾರು?
ಬರ್ತಾರ್ರಿ ಪೂಜಾರಿ, ಬರ್ತಾರ್ರಿ. ನಿಮ್ಗ ಗೊತ್ತೈತಲ್ಲ ಈ ಮದ್ವೆ ಆಗ್ಬೇಕಂದ್ರ ಎಷ್ಟ್ ಅಡೆತಡೆಗಳಿರ್ತಾವಂತ. ಹತ್ತೂರಿನ ಗೌಡ ಮೇಲಾಗಿ ನಮ್ಮೂರಿನ ಪ್ರಮುಖವಾಗಿರುವ ನಾಗೇಗೌಡನ ಏಕೈಕ ಪುತ್ರಿಯನ್ನು ಧೈರ್ಯದಿಂದ ಕರೆತಂದು ಇದ್ದೂರಿನ ಶ್ರೀ ಯಲ್ಲಮ್ಮ ದೇವಿ ಸಮ್ಮುಖದ ಮದ್ವೆ ಆಗ್ಬೇಕಂದ್ರ ನಮ್ಮ ಅಣ್ಣನ ಧೈರ್ಯ ಎಷ್ಟಿರ್ಬೇಕಂತ ನೀವ ವಿಚಾರ ಮಾಡ್ರಲ್ಲ.
ನಿಮಗ ಧೈರ್ಯ ಐತ್ರಿ, ಆದ್ರ ಈ ಮದಿ ಮಾಡಿಸಿದಕ್ಕ ನನಗ ಎಲ್ಲಿ ಕುತ್ತ ಬರ್ತೈತಿ ಅಂತ ಒಳಗೊಳಗ ಜೀವ ಚಿಡಿಪಿಡ್ಸಕತೈತ್ರಿ ಸರ.
ನೀವ್ ಯಾಕೆ ಹೆದರ್ತೀರಿ ಪೂಜಾರಿ? ನೀವೇನು ಇರಾಗಿದ್ದು ಬಾಳೆ ಮಾಡ್ಬೇಕಾಗಿಲ್ಲ ಅಲ್ರಿ. ನಿಮಗ ಹತ್ತೂರಿನ ಆಚೆಯಿಂದ ನಾವ್ ಯಾಕೆ ಕರ್ಕೊಂಡ್ ಬಂದೀವಿ? ಈ ಊರಿನ ಜನ ಗೌಡನ್ ದರ್ಪಕ್ಕೆ ಹೆದರ್ತಾರ, ಆದ್ರ ಇಡೀ ಊರಿನ ಜನರ ಬೆಂಬಲ ನಮ್ ಕಡೆ ಐತಿ. ನಿಮ್ ಕೆಲ್ಸ ಏನು? ಮದ್ವಿ ಮಾಡಿ ಮುಗಿಸಿ ನಿಮ್ ಊರಿನ ಹೊರಟೋಗ್ಬಿಡ್ರಿ. ಮುಂದೇನ್ ಬರತ್ತೋ ನಾನು ನಮ್ಮ ಅಣ್ಣ ಇಬ್ರು ನೋಡ್ಕೊಂತೀವಿ. ತಾಯಿ ಶ್ರೀ ಯಲ್ಲಮ್ಮ ದೇವಿ ಆಶೀರ್ವಾದ ನಮ್ ಬೆನ್ನಿಂದ್ರ ಇದ್ರ ಸಾಕು. ಇಬ್ರು ತೋಳಬಲದಲ್ಲಿ ಧೈರ್ಯ ಅದ. ಹಾ, ಅಲ್ ನೋಡ್ರಿ ಪೂಜಾರಿ, ಮಧುಮಕ್ಳು ಬಂದೇ ಬಿಟ್ರು. ಯಾಕಣ ಇಷ್ಟೊಂದ್ ಲೇಟ್ ಆಯ್ತು? ಏನಾದ್ರು ತಡ ಆಯ್ತಣ?
ಹೌದು ಸಂಗಮೇಶ್, ನಾವು ಎಷ್ಟೇ ಪ್ರಯತ್ನ ಪಟ್ಟರು ಆ ದುಷ್ಟ ಗೌಡನಿಗೆ ಈ ವಿಷಯ ತಿಳಿದು ಬಿಟ್ಟಿತ್ತು.
ಅವನಿಂದ ನಾವು ತಪ್ಪಿಸಿಕೊಂಡು ಬರಬೇಕಾದ್ರೆ ಸ್ವಲ್ಪ ತಡವಾಯ್ತು. ಆ ದುಷ್ಟ ನಾಗೇಗೌಡ ಮತ್ತು ಪ್ರತಾಪ್ ನಮ್ಮ ಬೆನ್ನು ಹತ್ಯಾರ. ಇಲ್ಲಿಗೆ ಬಂದರೂ ಬರಬಹುದು.
ಅದಕ್ಕೆ ಯಾಕೆ ಹೆದರ್ತೀರಿ? ಅವ್ರು ಬರೋದ್ರೊಳಗ ನಾವು ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ.
ಪೂಜಾರಿ, ಹೆದರಲು ನಾವೇನು ಹೇಡಿಗಳಲ್ಲ. ಒಂದು ವೇಳೆ ನಾನು ಹೇಡಿಯಾಗಿದ್ದರೆ ಅವಳನ್ನು ಕರೆದುಕೊಂಡು ಎಲ್ಲಿಯಾದ್ರೂ ಓಡಿ ಹೋಗುತ್ತಿದ್ದೆ. ಅದನ್ನು ಬಿಟ್ಟು ದಿಟ್ಟತನದಿಂದ ಗಟ್ಟಿಯಾಗಿ ಈ ಮದುವೆಗೆ ಮುನ್ನುಗ್ಗಿದ್ದೇನೆ. ಅದಕ್ಕೆ ತಾನೇ ಮದುವೆಗೆ ಬೆನ್ನು ಹತ್ತಿದ ಭೀಕರನ್ನು ಧಿಕ್ಕರಿಸಿ ಈ ಮದುವೆಗೆ ಸಿದ್ಧನಾಗಿದ್ದೇನೆ. ನೋಡಿ, ಈಗ ನೀವು ಈ ಮದುವೆ ಕಾರ್ಯ ಮಾಡಿ ಮುಗಿಸಿದ್ರೆ ಸಾಕು. ಮುಂಬರುವ ಘಟನೆಗೆ ನಾವಿಬ್ಬರು ಅಣ್ಣ ತಮ್ಮಂದಿರು ಕಂಕಣ ಭಕ್ತರಾಗಿ ಹೋರಾಡುವ ಶಕ್ತಿ ನಮ್ಮಲ್ಲಿದೆ. ಬೇಗ ಕಾರ್ಯ ಮುಗಿಸಿಬಿಡಿ ಅಮ್ಮ.
ತಡನೇ ಇಲ್ಲ, ತಗೋರಿ ಹಾರವನ್ನು ಬದಲಾಯಿಸ್ಕೊಳ್ಳಿ. ತದೇವ ಲಗ್ನಂ ಚಂದ್ರಬಲಂ ತಾರಾಸುತಿ ಓ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ. ಹೆಸರು ಹೆಸರು ಹೇಳ್ರಿ, ಹೆಸರು
ನೀರಿಗೆ ನೈದಲೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನನ್ನವಳು ನನಗೆ ಶೃಂಗಾರ ಗೌರಿ.
ಹೆಸರು ಹೇಳ್ರಿ ಮದುಮಗಳು ನೀವು ಕೂಡ.
ಮಲ್ಲಿಗೆ ತಂಪು ಗುಲಾಬಿ ಕೆಂಪು, ಮಲ್ಲಿಗೆ ತಂಪು ಗುಲಾಬಿ ಕೆಂಪು, ನನ್ನವರು ನನಗಿಂತ ಕೆಂಪು ಜಗದೀಶ್ ಅಂತ.
ಆಹಾ, ಏನು ಸಂಭ್ರಮ ಜಗದೀಶ! ಎಲ್ಲಿಯಾದರೂ ಸಿಕ್ಕಿ ಬಿದ್ದಿಯಲ್ಲೋ ನನ್ನ ಕೈಯಲ್ಲಿ. ಈ ಹತ್ತೂರಿನ ಒಡೆಯ ಈ ನಾಗೇಗೌಡನ ಕಣ್ಣು ತಪ್ಪಿಸಿ ಒಂದು ತಗಣಿಯು ತಗಣಿಯು ಅಲುಗಾಡದು. ಅಂಥದ್ರಲ್ಲಿ ನೀನು ಛೇ!
ಗೌಡ್ರೆ, ತಗಣಿ ವರ್ದ್ರ ಸಾಯ್ತೈತ್ರಿ, ಆದ್ರ ನಮ್ಮ ಅಣ್ಣನ ವರ್ದ್ರ ಸಾಯೋದು ತಗಣಲ್ಲ. ವರ್ಯಾಕ ಬಂದವ್ರ ಮ್ಯಾಲ ಎಗರಿ ಸಾಯಿಸೋ ಸಾಹಸ ಒಂದಿರೋ ಗಟ್ಟಿ ಗಂಡಸದನ ಈ ನಮ್ಮ ಅಣ್ಣ.
ಓ ಭಾರಿ ಗಂಡಸರು. ಒಂಟಿಯಾದ ಸಿಕ್ಕ ನನ್ನ ಮಗಳನ್ನ ಹೊತ್ತುಕೊಂಡು ಬಂದು ಮದುವೆಯಾಗುತ್ತಿರುವ ನಿಮ್ಮಣ್ಣ ಭಾರಿ ಗಂಡಸು.
ಗೌಡ್ರೆ, ಬಾಯಾಗಿನ ಮಾತಿಗೆ ಸ್ವಲ್ಪ ಮಿತಿ ಇರಲಿ. ನಾನೇನು ಒಂಟಿಯಾದ ಹೆಣ್ಣನ್ನು ಓಡಿಸಿಕೊಂಡು ಬಂದಿಲ್ಲ, ನಾನೇನು ನಿಮ್ಮ ಮಗಳನ್ನು ಕದ್ದು ತಂದಿಲ್ಲ, ಒಲುಮೆಯಿಂದ ಕರೆದು ತಂದಿದ್ದೇನೆ. ಅವಳ ಒಲುಮೆಗೆ ನಾನು ಸೊತ್ತಿದ್ದೇನೆ, ನನ್ನ ಒಲುಮೆಗೆ ಅವಳ ತಲೆಬಾಗಿ ಬಂದಿದ್ದಾಳೆ. ಅದಕ್ಕಾಗಿ ಹೇಡಿಗಳ ಲಕ್ಷಣ ತೋರೋದು ಧೀರರಿಗೆ ಸೂಕ್ತವಲ್ಲ ಅಂತ ತಿಳಿದು ನಾನು ಈ ರೀತಿಯಾಗಿ ಮದುವೆಯಾಗಿದ್ದೇನೆ. ನೋಡಿ, ಈಗ ಅವಳು ನನ್ನ ಹೆಂಡತಿ. ನಮ್ಮಿಬ್ಬರ ಬಗ್ಗೆ ಮಾತನಾಡುವುದಕ್ಕೆ ನಿಮಗೆ ಯಾವ ಅಧಿಕಾರವೂ ಇಲ್ಲ. ಹಾಕ್ ಹಾಗಿಲ್ಲಿಂದ.
ಏಯ್! ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಜಗದೀಶ. ಏ ಪ್ರತಾಪ, ಹತ್ತೂರು ಒಡೆಯನಾದ ಈ ನಾಗೇಗೌಡನಿಗೆ ಒಬ್ಬ ಮಾಮೂಲಿ ಮನುಷ್ಯ ಇಷ್ಟೊಂದು ಮಾತನಾಡಕತ್ತನಂದ್ರ ಛೇ! ನೋಡ್ಕೊತು ಸುಮ್ಮನೆ ಹಾಗೆ ಕುಂತಿಯಲ್ಲೋ ಕತ್ತೆ. ತೆಗೆದುಕೋ ಕಾಡಾಗಿನ ಕೈಯನ ಬಂದುಕ್ಕ, ಸುಟ್ಟು ಬಿಡು ಈ ಮಕ್ಕಳನ್ನು.
ಕಡ್ಯಾ ತಾಯಲ್ಲಿ ಬಂದೋಕ.
ತೆಗೆದುಕೊಳ್ಳ್ರಿ ಅಪ್ಪ, ಈ ಬಿಡಾಡಿ ಕುನ್ನಿಗಳನ್ನು ಕೊಂದಾಕಿ ಬಿಡ್ರಿ.
ಹ್ಮ್ ಗೌಡ್ರೆ, ನಿಮ್ಮ ಅಪ್ಪಣೆ ಆಗಲಿ ಅಂತ ನಾನು ಸುಮ್ಮನಿದ್ದೆ. ಈಗ ನೀವು ಅಪ್ಪಣೆ ಕೊಟ್ಟಾಯ್ತಲ್ಲ, ಈಗ ಈಗ ನೋಡ್ರಿ ಈ ಪ್ರತಾಪನ ಪವರ್. ಈ ನನ್ನ ಮಕ್ಕಳ ಶವ ಹತ್ತು ಕಾಗಿಗೂ ಸಿಗಬಾರದು, ಹಾಗೆ ಮಾಡಿಬಿಡ್ತಾರೆ.
ಅಪ್ಪ,
ಏನ್ ನೀವು ಮಾಡ್ತಿರೋದು? ಇದೀಗ ತಾನೇ ಸತಿಪತಿಗಳಾದ ನನ್ನ ಹಣೆಗೆ ಸಿಂಧೂರ ತುಂಬಿದ ನನ್ನ ಸಿಂಧೂರ ಒಡೆಯನ ಪ್ರಾಣವನ್ನ ನಿನ್ನ ಅಹಂಕಾರಕ್ಕೆ ಆಹುತಿ ಕೊಡಬೇಕು ಅಂತಿದ್ದೀಯಾ? ಇದಕ್ಕೆ ನಾನು ಬಿಡೋದಿಲ್ಲ. ಒಂದು ವೇಳೆ ಹೀಗೆ ನಿಮ್ಮ ಹಠವನ್ನೇ ಸಾಧಿಸಬೇಕಾದ್ರೆ ಮೊದಲು ನನ್ನನ್ನ ಸಾಯಿಸಿ. ಹೆಂಗ ನನ್ನ ಆಸೆ ಕೈಗೂಡಿದೆ. ಮಲ್ಲಿಕಾರ್ಜುನರ ಸನ್ನಿಧಿಯಲ್ಲಿ ಮುತ್ತೈದೆಯಾದ ಈ ನಿನ್ನ ಮಗಳು ಇದೇ ಸ್ಥಳದಲ್ಲಿ ಮುಂಡಿಯಾಗಲು ಸಾಧ್ಯವಿಲ್ಲ. ಬದಲಾಗಿ ಮುತ್ತೈದೆಯಾಗಿ ಸಾಯ್ತೀನಿ. ಸಾಯಿಸ್ಬಿಡು ಈ ನಿನ್ನ ಮಗಳ.
ಗೌರಿ, ನೀನು ನನ್ನ ಮಗಳಮ್ಮ, ನನ್ನ ಮಗಳು. ಸ್ವಲ್ಪ ಸರಿದು ದೂರ ನಿಲ್ಲು.
ಹೌದು, ನಾನು ನಿನ್ನ ಮಗಳು. ಆದ್ರೆ ಜಗದೀಶ ನನ್ನ ಪತಿ. ತವರ ಮನೆ ತ್ಯಜಿಸಿ ಗಂಡನ ಮನೆ ಬೆಳಗಬೇಕಾದ ಗೃಹಿಣಿ. ಅಂದ ಮೇಲೆ ನಾನು ಸತಿ ಧರ್ಮವನ್ನೇ ಪಾಲಿಸಬೇಕೇ ಹೊರತು ಪತ್ರಿ ಪ್ರೇಮವನ್ನ. ಇದನ್ನ ಮೀರಿ ನೀವು ನನ್ನನ್ನ ಸಾಯಿಸಿದೆ, ನನ್ನ ಪತಿಯನ್ನ ಸಾಯಿಸಿದ್ಯಾ ಅಂದ್ರೆ ನಿನಗೆ ನನ್ನ ಹೆತ್ತವನ ಆಣಿಯಾದಿದ್ದು ಎಚ್ಚರ.
ಆಣೆ ಹುಟ್ಟು ಅನಾಹುತ ಮಾಡಿಬಿಟ್ಟಿಯಲ್ಲಮ್ಮ ಮಗಳೇ ಗೌರಿ. ಪ್ರತಾಪ್, ಬಿಟ್ಟು ಬಿಡು ಅವರನ್ನ, ಬಿಟ್ಟು ಬಿಡು. ಜಗದೀಶ್ ಸಂಗಮೇಶ್, ನನ್ನ ಆ ಮಗಳು ಆಣೆ ಇಟ್ಟ ಮಾತ್ರಕ್ಕೆ ನಾನು ಸೋತೆನೆಂದು ಅರ್ಥವಲ್ಲ. ನನ್ನ ಮಗಳ ಆಣೆ ಇಟ್ಟಿದ್ದು ನಿಮ್ಮನ್ನ ಸಾಯಿಸಬೇಡಿ ಅಂತ ಹೇಳಿ, ಆದ್ರೆ ಚಿತ್ರಹಿಂಸೆ ಕೊಡಬೇಡಿ ಅಂತಲ್ಲ. ಇಂದಿನಿಂದ ಈ ಗೌಡರ ಮನೆಯ ಬೆಂಕಿ ನಿಮ್ಮನ್ನು ಸುಟ್ಟು ಸರ್ವನಾಶ ಮಾಡದೆ ಹೋದರೆ ಈ ಹತ್ತೂರು ಒಡೆಯ ನನ್ನ ಹೆಸರು ನಾಗೇಗೌಡನೇ ಅಲ್ಲ. ಗೌರಿ, ಯಾವಾಗ ನೀನು ನನ್ನ ಮನೆಯ ಬಿಟ್ಟು ಈ ಬಡ ಬಿಕಾರಿಯ ಜೊತೆ ಹೊರಗೆ ಬಂದೆಯೋ ಅಂದಿನಿಂದ ನೀನು ನನ್ನ ಮಗಳು ಅಂತ ನಾನು ಒಪ್ಕೊಂಡ್ರು ನನ್ನ ಕರಳು ನಿನ್ನ ಮಗಳು ಅಂತ ಒಪ್ಕೊಳ್ತಾ ಇಲ್ಲ ಎಂದು ನನ್ನ ಈ ಕಡು ವೈರಿಯನ್ನು ಧಿಕ್ಕರಿಸಿ ಮರಳಿ ನನ್ನ ಮನೆಗೆ ನಿನ್ನನ್ನು ಬರಮಾಡಿಕೊಳ್ಳದೆ ಹೋದರೆ ನನ್ನ ಹೆಸರು ನಿಮ್ಮಪ್ಪ ಈ ಹತ್ತೂರು ಒಡೆಯ ನಾಗೇಗೌಡನೇ ಅಲ್ಲ. ಪ್ರತಾಪ್, ಇವರ ಕುಟುಂಬವನ್ನ ಮುಂದೆ ಒಂದು ದಿನ ಬೇಟೆ ಆಡೋಣ. ನನಗೆ ಇದನ್ನು ನೋಡಲು ಸಾಧ್ಯವಿಲ್ಲ. ಮೊದಲು ನಡೆ ಹೋಗೋಣ ಇಲ್ಲಿಂದ.
ಇಲ್ಲೇ ಮಕ್ಕಳ್ರ, ನಮ್ಮವ್ವ ಹಣಿ ಇಟ್ಲಂತ ಹೇಳಿ ನೀವು ಉಳಿದ್ರಿ, ಇಲ್ಲದೇ ಇದ್ರ ನಿಮ್ಮದು ಬ್ಯಾರೇನೇ ಇತ್ತು.
ಏ ಕಾರ್ಕೋನ, ಉಳ್ಕೊಳ್ಳಕ ನಾವೇನು ಕೈಲಾಗದವ್ರಲ್ಲ, ತಡಿ ಮಗನ ನಿಂಗೆ ತೋರಿಸ್ತಿ.
ಓಯಪ್ಪ, ಮಾನ್ಯ ಮೂಲದ ಪುರುಷನಾಗ್ಯದ್ರಿ. ಗೌಡ್ರು ಹೋದ್ರೇನು? ಇಲ್ಲೇ ತಮ್ಮಗಳ, ಗೌಡ್ರಿದ್ದಾಗ ಅಷ್ಟು ದರ್ಪ ಮಾಡ್ಬೇಕಾಗ್ತದ. ನಿಮ್ ಜೋಡಿ ನಂದೇನೈತಿ, ನಾನು ನಿನ್ನ ಬರ್ತೀನಿ.
ಅಬ್ಬ, ಅಂತೂ ಬಂದಿರುವ ಗಂಡಾಂತರದಿಂದ ತಪ್ಪಿಸಿ ಉಳಿಸಿದ್ಯಾ ತಂದೆ ಮಲ್ಲಿಕಾರ್ಜುನ.
ಅಷ್ಟೇ ಅಲ್ಲ ಅತ್ತಿಗೆ, ಎಷ್ಟೇ ಗಂಡ ಅಂತರ ಬಂದರೂ ಕರುಣೆಯಿಂದ ಕಾಪಾಡುತ್ತಾಳೆ ನಮ್ಮೂರ ಈ ತಾಯಿ. ಆದ್ರೆ ನಿಮ್ಮಪ್ಪ ಹೇಳಿರೋ ಮಾತು ಕೇಳಿದ್ರೆ ನಾವು ಬಹಳ ಹುಷಾರಾಗಿರ್ಬೇಕು ಅತ್ತಿಗೆ. ಇಲ್ಲದಾದರೆ ನಿಮ್ಮಪ್ಪನ ಏನಾದರೂ ಮೋಸದ ಮಾತುಗಳಿಗೆ ನೀವು ಸೋತು ಹೋದ್ರೆ ಮುಗಿತು ಅತ್ತಿಗೆ, ನಿಮ್ಮ ಜೀವನ ನೀವೇ ಹಾಳು ಮಾಡಿಕೊಂಡಂತೆ. ಅದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಬೇಡ ಅತ್ತಿಗೆ. ಈ ಶುಭ ಸಂದರ್ಭದಲ್ಲಿ ಈ ಅತ್ತಿಗೆಗೆ ಈ ಮೈದನ ಬೇಡಿಕೊಳ್ಳುವ ಕೋರಿಕೆ ಅತ್ತಿಗೆ.
ಮೈದುನ, ನಮ್ಮಿಬ್ಬರ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ?
ಗೌರಿ, ಈ ನಮ್ಮ ತಮ್ಮ ಸಂಗಮೇಶ್ ಹೇಳ್ತಾ ಇರೋದು ನಂಬಿಕೆ ಇಲ್ಲ ಅಂತಲ್ಲ, ಮೋಸಕ್ಕೆ ಯಾವುದು ಈಡಲ್ಲ ಅಂತ ಹೇಳ್ತಾ ಇದ್ದಾನೆ. ಹೌದಲ್ವೇನೋ ಸಂಗಮೇಶ್?
ಹೌದಣ್ಣ, ಎದುರಿಂದ ಬರುವ ಹತ್ತಾರು ಬಾಣಗಳನ್ನು ಎದುರಿಸಬಹುದು, ಆದ್ರೆ ಬೆನ್ನ ಹಿಂದೆ ಬರುವ ಬಾಣಕ್ಕೆ ಬಲಿಯಾಗದವರು ಯಾರು? ಹಾಗಾಗಬಾರದೆನ್ನುವುದೇ ನನ್ನ ಉದ್ದೇಶ. ಇರ್ಲಿ, ತಾಯಿ ಎಲ್ಲಮ್ಮ ದೇವಿ ಆಶೀರ್ವಾದ ನಮ್ಮ ತಲೆ ಮೇಲೆ ಇರ್ಲಿ ಅಂತ ಬೇಡ್ಕೊಂಡು ಮನೆಗೆ ಹೋಗೋಣ.
ತಡ್ರಿ ತಡ್ರಿ, ಹಂಗ ಮನೆಗೆ ಹೋದ್ರ ತಪ್ಪಾಗ್ತದ. ಮೊದಲ ಇದೀಗ ಲಗ್ನ ಆಗ್ಯಾರ, ಮೊದಲ ನೀವು ಮನೆಗೆ ಹೋರಿ, ಮನೆ ಶೃಂಗಾರ ಮಾಡ್ರಿ, ನನಗ ದಕ್ಷಿಣ ಕೊಡ್ರಿ.
ಹೌದು.
ಆಮ್ಯಾಲ ಈ ನವ ದಂಪತಿಗಳು ನಿಮ್ಮ ಮನೆಗೆ ಬಂದು ಕಾಲಿಡ್ತಾರೆ.
ಓ ಹೌದಲ್ಲ ಅಣ್ಣ. ಅಣ್ಣ ಅತ್ತಿಗೆ, ನಾನು ಮನೆಯಲ್ಲಿ ಹೋಗಿ ಮುತ್ತೈದರನ್ನು ಕರೆಸಿ ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರಕ್ಕೆ ತಯಾರಿ ಮಾಡ್ತೀನಿ. ನೀನು ಮತ್ತ ಅತ್ತಿಗೆ ಆನಂದದಿಂದ ಹರ್ಷದಿಂದ ಆಮೆಗೆ ತೇಲಾಡು. ಹಾ ನಡ್ರಿ ಪೂಜಾರಿ, ನಾವು ಹೋಗೋಣ ಅಂತ.
ನಡ್ರಿ.
ಏನ್ರಿ, ನಿಮ್ಮ ತಮ್ಮ ಅಂದ್ರೆ ನನ್ನ ಮೈದನ ಅದೇನೇನೋ ಮೆಲ್ಲಗೆ ಹೇಳಿ ಹೋದ್ನಲ್ಲ, ಏನದು?
ಅದ ಹ್ಮ್ ಬರೀ ಬಾಯಿ ಮಾತಿನಿಂದ ಹೇಳಿದ್ರೆ ಅದು ತಿಳಿಯೋದಲ್ಲ.
ಹ್ಮ್ ಹ್ಮ್
ಒಪ್ಪಿಗೆಯ ಅಪ್ಪುಗೆಯಲ್ಲಿ ಬಂದಿಯಾದ್ರೆ ಮಾತ್ರ ತಿಳಿಯೋದದು.
ಹ್ಮ್ ಹ್ಮ್.
ನಿನ್ನಂತ ಶ್ರೀಮತಿ.